ಶ್ರೀಮದ್ಭಾಗವತ ಸ್ಕಂಧ ಒಂದು ಅಧ್ಯಾಯ ಐದು ಶ್ಲೋಕ ಇಪ್ಪತ್ತೇಳು. ತಸ್ಮಿಂಸ್ತದಾ ಲಬ್ಧರುಚೇರ್ಮಹಾಮತೆ ಪ್ರಿಯಶ್ರವಸ್ಯ ಸ್ಖಲಿತಾ ಮತಿರ್ಮಮ ಯಯಾಹಮೇತತ್ಸದಸತ್ಸ್ವಮಾಯಯಾ ಪಶ್ಯೇ ಮಯಿ ಬ್ರಹ್ಮಣಿ ಕಲ್ಪಿತಂ ಪರೇ. ಅನುವಾದ: ಹೇ ಮಹಾಮುನಿಗಳೇ, ನನಗೆ ದೇವೋತ್ತಮ ಪುರುಷನ ಬಗ್ಗೆ ಅಭಿರುಚಿ ಹುಟ್ಟಿದ ಕೂಡಲೇ ಅವನ ಬಗ್ಗೆ ಕೇಳುವ ಆಸಕ್ತಿ ದೃಢವಾಯಿತು. ನನ್ನ ಅಭಿರುಚಿ ಬೆಳೆದಂತೆ ಭಗವಂತ ಮತ್ತು ನಾನು ಇಬ್ಬರೂ ಅಲೌಕಿಕರೆನ್ನುವುದು ತಿಳಿಯಿತು. ನನ್ನನ್ನು ಆವರಿಸಿದ್ದ ಜಡವಾದ ಮತ್ತು ಸೂಕ್ಷ್ಮವಾದ ಆವರಣಗಳೆಲ್ಲವೂ ನನ್ನ ಅಜ್ಞಾನದಲ್ಲಿ ಮಾತ್ರವೇ ಸ್ವೀಕರಿಸಿದ್ದು ಎನ್ನುವುದು ಅರಿವಾಯಿತು. ಲೌಕಿಕ ಅಸ್ತಿತ್ವದಲ್ಲಿನ ಅಜ್ಞಾನವನ್ನು ಅಂಧಕಾರಕ್ಕೆ ಹೋಲಿಸಲಾಗಿದೆ. ಹಾಗೆಯೇ ವೇದ ಸಾಹಿತ್ಯದಲ್ಲೆಲ್ಲ ದೇವೋತ್ತಮ ಪರಮಪುರುಷನನ್ನು ಸೂರ್ಯನಿಗೆ ಹೋಲಿಸಲಾಗಿದೆ. ಬೆಳಕು ಇರುವ ಕಡೆ ಕತ್ತಲೆ ಇರುವಂತಿಲ್ಲ. ದೇವರ ಲೀಲೆಗಳನ್ನು ಆಲಿಸುವುದು ಎಂದರೆ ಅವನೊಂದಿಗೆ ದಿವ್ಯ ಸಂಪರ್ಕದಲ್ಲಿ ಇರುವುದೇ ಆಗಿದೆ. ಏಕೆಂದರೆ ಭಗವಂತನಿಗೂ ಅವನ ಅಲೌಕಿಕ ಮಹಿಮೆಗಳಿಗೂ ನಡುವೆ ಯಾವ ಭೇದವೂ ಇಲ್ಲ. ಪರಮ ಪ್ರಕಾಶದ ಸಂಬಂಧದಲ್ಲಿ ಇರುವುದೆಂದರೆ ಎಲ್ಲ ಅಜ್ಞಾನವನ್ನು ದೂರ ಮಾಡಿದಂತೆ. ದೇವರು ಮತ್ತು ತಾನು ಇಬ್ಬರೂ ಲೌಕಿಕ ಪ್ರಕೃತಿಯಿಂದ ಬಂದವರೆಂದು ಬದ್ಧಾತ್ಮವು ತಪ್ಪಾಗಿ ತಿಳಿದಿರುತ್ತದೆ. ಇದಕ್ಕೆ ಕಾರಣ ಅಜ್ಞಾನವೇ ಆಗಿದೆ. ವಾಸ್ತವವಾಗಿ ದೇವೋತ್ತಮ ಪುರುಷ ಮತ್ತು ಜೀವಿಗಳು ಇಬ್ಬರೂ ಅಲೌಕಿಕರಾದವರು. ಲೌಕಿಕ ಪ್ರಕೃತಿಯೊಂದಿಗೆ ಅವರಿಗೆ ಯಾವ ಸಂಬಂಧವೂ ಇಲ್ಲ. ಅಜ್ಞಾನವು ತೊಲಗಿ ಭಗವಂತನ ಹೊರತು ಬೇರೆ ಯಾವುದೂ ಅಸ್ತಿತ್ವದಲ್ಲಿ ಇಲ್ಲ ಎನ್ನುವುದು ಪಕ್ವವಾದ ಮೇಲೆ ಅವಿದ್ಯೆಯು ಪರಿಹಾರವಾಗುತ್ತದೆ. ಸ್ಥೂಲ ಮತ್ತು ಸೂಕ್ಷ್ಮ ದೇಹಗಳು ದೇವೋತ್ತಮ ಪುರುಷನಿಂದಲೇ ಹೊಮ್ಮಿ ಬಂದಿದೆ. ಶ್ಲೋಕ ಇಪ್ಪತ್ತೆಂಟು. ಇತ್ತಂ ಶರತ್ಪ್ರಾವೃಷಿಕಾವೃತೂ ಹರೇರ್ವಿಶೃಣ್ವತೋ ಮೇನುಸವಂ ಯಶೋಮಲಂ ಸಂಕೀರ್ತ್ಯಮಾನಂ ಮುನಿಭಿರ್ಮಹಾತ್ಮಭಿರ್ಭಕ್ತಿ ಪ್ರವೃತ್ತಾತ್ಮರಜಸ್ತಮೋಪಹ. ಹೀಗೆ ಮಳೆಗಾಲ ಮತ್ತು ಶರತ್ಕಾಲ ಈ ಎರಡೂ ಋತುಗಳಲ್ಲಿ ಮಹಾತ್ಮರಾದ ಋಷಿಗಳಿಂದ ಸ್ವಾಮಿ ಶ್ರೀಹರಿಯ ಪರಿಶುದ್ಧ ಮಹಿಮೆಗಳನ್ನು ಸದಾ ಆಲಿಸುವ ಅವಕಾಶ ನನಗೆ ಒದಗಿತ್ತು. ನನ್ನ ಭಕ್ತಿ ಸೇವೆಯು ಪ್ರವಹಿಸಲು ಶುರುವಾದಂತೆ ನನ್ನನ್ನು ಕವಿದಿದ್ದ ರಜೋಗುಣ ಮತ್ತು ತಮೋಗುಣಗಳ ಆವರಣಗಳು ಪರಿಹಾರವಾದವು. ಪರಮಪ್ರಭುವಿಗೆ ಅಲೌಕಿಕವಾದ ಪ್ರೇಮ ಸೇವೆಯನ್ನು ಸಲ್ಲಿಸಬೇಕೆನ್ನುವುದು ಪ್ರತಿಯೊಂದು ಜೀವಿಯ ಸಹಜ ಪ್ರವೃತ್ತಿ. ಈ ಪ್ರವೃತ್ತಿ ಪ್ರತಿಯೊಬ್ಬನಲ್ಲಿಯೂ ಸುಪ್ತವಾಗಿದೆ. ಆದರೆ ಲೌಕಿಕ ಪ್ರಕೃತಿಯ ಸಂಬಂಧದಿಂದ ರಜೋಗುಣ ಮತ್ತು ತಮೋಗುಣಗಳು ಅನಾದಿ ಕಾಲದಿಂದಲೂ ಈ ಪ್ರವೃತ್ತಿಯನ್ನು ಮುಸುಕಿ ನಿಂತಿವೆ. ಒಂದು ವೇಳೆ ದೇವರ ಅನುಗ್ರಹದಿಂದ ಅಥವಾ ಮಹಾತ್ಮರಾದ ಅವನ ಭಕ್ತರ ಅನುಗ್ರಹದಿಂದ ಯಾರಿಗಾದರೂ ಭಗವಂತನ ಅಥವಾ ಶುದ್ಧ ಭಕ್ತರ ಸಹವಾಸ ಭಾಗ್ಯ ದೊರೆತು ಆ ಮೂಲಕ ದೇವರ ಪವಿತ್ರ ಮಹಿಮೆಗಳನ್ನು ಆಲಿಸುವ ಅವಕಾಶವಾಯಿತು ಅನ್ನೋಣ. ಆಗ ಖಂಡಿತವಾಗಿಯೂ ಅವನ ಭಕ್ತಿ ಸೇವೆಯ ಹೊನಲು ನದಿಯ ಪ್ರವಾಹದಂತೆ ಹರಿಯತೊಡಗುತ್ತದೆ. ನದಿಯು ಸಮುದ್ರವನ್ನು ತಲುಪುವವರೆಗೂ ಹರಿಯುತ್ತದೆ. ಶುದ್ಧವಾದ ಭಕ್ತಿ ಸೇವೆಯು ಪವಿತ್ರವಾದ ಭಕ್ತರ ಸಹವಾಸದಿಂದಾಗಿ ಅಂತಿಮ ಗುರಿ ತಲುಪುವವರೆಗೆ, ಅಂದರೆ ಭಗವಂತನ ದಿವ್ಯ ಪ್ರೇಮ ದೊರಕುವವರೆಗೆ ಹರಿಯುತ್ತದೆ. ಅಂತಹ ಭಕ್ತಿ ಸೇವೆಯ ಪ್ರವಾಹದ ಹರಿವು ನಿಲ್ಲುವುದೇ ಇಲ್ಲ. ಬದಲಾಗಿ ಅದು ಯಾವುದೇ ಮಿತಿಗೆ ಒಳಪಡದೆ ಇನ್ನಷ್ಟು ಮತ್ತಷ್ಟು ಹೆಚ್ಚುತ್ತಲೇ ಹೋಗುತ್ತದೆ. ಭಕ್ತಿ ಸೇವೆಯ ಪ್ರವಾಹವು ಎಷ್ಟು ಶಕ್ತಿಯುತವಾದದ್ದೆಂದರೆ ಅದನ್ನು ನೋಡುವವನು ಕೂಡ ರಜೋಗುಣ ತಮೋಗುಣಗಳ ಪ್ರಭಾವದಿಂದ ಬಿಡುಗಡೆ ಹೊಂದುತ್ತಾನೆ. ಪ್ರಕೃತಿಗೆ ಸಂಬಂಧಿಸಿದ ಈ ಎರಡು ಗುಣಗಳು ಹೀಗೆ ನಿವಾರಣೆಯಾಗುತ್ತವೆ. ಆಗ ಜೀವಿಯು ತನ್ನ ಸಹಜ ಸ್ವರೂಪಕ್ಕೆ ತಲುಪಿ ಮುಕ್ತನಾಗುತ್ತಾನೆ.